ಸರ್ವ ಜನರಿಗೆ ನಾವು ಮುಟ್ಟಿಸ್ತಾ ಇದ್ದೇವೆ. ಬಿಜೆಪಿಯ ಮತ್ತು ಜೆಡಿಎಸ್ನ ಷಡ್ಯಂತರ, ಕರ್ನಾಟಕ ರಾಜ್ಯದ ಗವರ್ನರ್ ಅವರು ಕಾನೂನು ಮೀರಿ ಮಾಡಿದಂಥ ಅನ್ಯಾಯದ ಆದೇಶ ಏನಿದೆ, ಅದಕ್ಕೆ ರಾಜ್ಯದ ಹೈಕೋರ್ಟ್ ಇವತ್ತು ಅದನ್ನು ಬಹಳ ರೀತಿಯಲ್ಲಿ ವಿಶ್ಲೇಷಣೆ ಮಾಡಿ ಯಾವುದೇ ತಪ್ಪು ಇಲ್ಲ ಅಂತ ಹೇಳುವುದನ್ನು ಒಂದು ಸ್ಪಷ್ಟವಾದ ಮಾತಲ್ಲಿ ಹೇಳಿದೆ. ನಾನು ಇಡೀ ಆರ್ಗ್ಯುಮೆಂಟನ್ನು ಕೇಳಿದ್ದೇನೆ. ಆರ್ಗ್ಯುಮೆಂಟ್ ಸಂದರ್ಭದಲ್ಲಿ ಜಡ್ಜರು ಕೇಳಿದಂಥ ಪ್ರಶ್ನೆಗಳಿಗೆ ಏನು ರಾಜ್ಯಪಾಲರ ವಕೀಲರಿರ್ಬೋದು, ಎದುರುವಾದಿಯ ವಕೀಲರುಗಳಲ್ಲಿ ಯಾವುದೇ ಉತ್ತರ ಇರಲಿಲ್ಲ. ಜಡ್ಜರು ಕೇಳಿದ್ರು ರಾಜ್ಯಪಾಲರ ವಕೀಲರ ಹತ್ರ ಮತ್ತು ಎದುರಿನ ವಕೀಲರ ಅರ್ಜಿದಾರರ ಹತ್ರ, ನೀವು ಸಿದ್ದರಾಮಯ್ಯರ ಮೇಲೆ ಯಾವ ಆಪಾದನೆಗಾಗಿ ಅವರಿಗೆ ಕೇಸು ದಾಖಲು ಮಾಡಲು ನೀವು ಅನುಮತಿ ಕೊಟ್ಟಿದ್ದೀರಿ ಅಂತ ಕೇಳಿದಕ್ಕೆ ಉತ್ತರ ಇಲ್ಲದಂತಹ ಪರಿಸ್ಥಿತಿ ನೋಡಿದರೆ, ಚಡಪಡಿಸುವುದು ನೋಡಿದರೆ, ನೀರಿನಿಂದ ತೆಗೆದ ಮೀನನ್ನು ತೆಗೆದು ಕೆಳಗೆ ಹಾಕಿದರೆ ಯಾವ ರೀತಿ ಚಟಪಟ ಚಟಪಟ ಅಂತದೋ, ಅದೇ ರೀತಿ ಇವತ್ತು ಚಟಪಡಿಸಿದ್ದು.
ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ, ಸಿದ್ದರಾಮಯ್ಯಗೆ.
ಸಿದ್ದರಾಮಯ್ಯಗೆ, ಅನ್ನದಾತ ಸಿದ್ದರಾಮಯ್ಯಗೆ.
ಅದಕ್ಕೆ ಪ್ರಾಥಮಿಕ ವೈಫಲ್ಯ ಕಂಡಿದೆ. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಅವರ ಮುಖಕ್ಕೆ ಮಸಿ ಬಳಿಬೇಕು, ಅವರ ಒಂದು ದಕ್ಷ ಆಡಳಿತಕ್ಕೆ ಕಳಂಕ ತರಬೇಕು ಅನ್ನುವಂತಹ ಹುನ್ನಾರ ಅವರ ಬಿಜೆಪಿ ಸರ್ಕಾರ ಮಾಡಿ, ಕೇಂದ್ರದ ಸರ್ಕಾರದ ಕೈಗೊಂಬೆಯಾಗಿ ನಮ್ಮ ರಾಜ್ಯಪಾಲರನ್ನ ಮಾಡಿಕೊಂಡು, ಆ ರಾಜ್ಯಪಾಲರ ಮುಖಾಂತರ ಸಿದ್ದರಾಮಯ್ಯನವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿದ್ರು. ಇವತ್ತು ಆ ಅನುಮತಿಯನ್ನ ಕರ್ನಾಟಕದ ಉಚ್ಚ ನ್ಯಾಯಾಲಯ ಅದಕ್ಕೆ ತಡೆಯನ್ನು ಕೊಟ್ಟಿದ್ದಾರೆ.
ಸಿದ್ದರಾಮಯ್ಯರ ಪರ ನ್ಯಾಯ ಇದೆ, ಕಾಂಗ್ರೆಸ್ ಪಕ್ಷದ ಪರ ನ್ಯಾಯ ಇದೆ, ಈ ದೇಶದ, ಈ ರಾಜ್ಯದ ಬಡವರ ಪರ ನ್ಯಾಯ ಇದೆ. ಏನು ಬಡವರ ಪಾಲಿಗೆ ನಾವು ಕೊಟ್ಟಂತ ಗ್ಯಾರಂಟಿ ಇತ್ತು, ಅದನ್ನು ಹತ್ತಿಕ್ಕಬೇಕು. ಬಡವರ ಹಸಿವನ್ನ ನೀಗಿಸ್ಲಿಕ್ಕೆ ಏನು ನಾವು ಕಾರ್ಯಕ್ರಮ ತಗೊಂಡಿದ್ದೇವೆ, ಅದರ ವಿರುದ್ಧವಾಗಿ ಏನು ಬಿಜೆಪಿಯವರು ಹೋರಾಟ ಮಾಡ್ತಾ ಇದ್ರು, ಅದಕ್ಕೆ ಇವತ್ತು ಸರಿಯಾದ ಉತ್ತರ ಕರ್ನಾಟಕ ರಾಜ್ಯದ ಹೈಕೋರ್ಟ್ ನೀಡಿದೆ. ನಾವೆಲ್ಲ ಸಂತೋಷಗೊಂಡಿದ್ದೇವೆ. ಹಾಗಾಗಿ ಸಿದ್ದರಾಮಯ್ಯನವರ ಏನು ಜನಪರವಾದ ಹೋರಾಟ ಇದೆ, ಅವರು ಮಾಡಿದಂತ ತೆಗೆದುಕೊಂಡಂತ ತೀರ್ಮಾನ ಇದೆ, ಅದು ಇನ್ನೂ ಮುಂದುವರಿಯುತ್ತದೆ.
ಜನವಿರೋಧಿ ಸರ್ಕಾರ ಬಿಜೆಪಿಯ ವಿರುದ್ಧ ಮತ್ತು ರಾಜ್ಯಪಾಲರ ವಿರುದ್ಧ ಮತ್ತೆ ನಾವು ಹೋರಾಟವನ್ನು ಮುಂದುವರಿಸಲಿಕ್ಕಿದ್ದೇವೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರ ವಿರುದ್ಧ ಇವರ ಷಡ್ಯಂತ್ರ ನಡೆಯಲಿಕ್ಕೆ ಕಾಂಗ್ರೆಸ್ ಪಕ್ಷ ಬಿಡುವುದಿಲ್ಲ. ಇಡೀ ರಾಜ್ಯ ಒಗ್ಗಟ್ಟಾಗಿದೆ. 7 ಕೋಟಿ ಜನರ ಆಶೀರ್ವಾದ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲಿದೆ. ಯಾವುದೇ ಸಂದರ್ಭದಲ್ಲಿ ಕೂಡ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ಡಿಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇದನ್ನು ಅಸ್ಥಿರಗೊಳಿಸಲಿಕ್ಕೆ ಕರ್ನಾಟಕದ ಜನತೆ ಯಾವತ್ತೂ ಬಿಡುವುದಿಲ್ಲ. ಸರಿಯಾದ ರೀತಿಯಲ್ಲಿ ಬಹುಮತ ಹೊಂದದೇ ಇರುವಂತಹ ಸರ್ಕಾರ, ಅವರು ಆಲೋಚನೆಯನ್ನು ಮಾಡಬೇಕು. ಇವತ್ತು ಕರ್ನಾಟಕದ ಜೆಡಿಎಸ್ ನಾಯಕರ ಒಂದು ಕುಮ್ಮಕ್ಕಿನಿಂದಾಗಿ ಕೇಂದ್ರ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರನ್ನು ಇಳಿಸುವಂತಹ ಷಡ್ಯಂತ್ರಕ್ಕೆ ಕೈ ಹಾಕಿದ್ದಾರೆ. ಇದರಲ್ಲಿ ವೈಫಲ್ಯವನ್ನು ಕಂಡಿದ್ದಾರೆ. ಮುಂದೆಂದೂ ಇವರು ಸಫಲರಾಗುವುದಿಲ್ಲ. ಇಡೀ ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ, ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ ಇವತ್ತು ಸಿದ್ದರಾಮಯ್ಯನವರ ಬೆನ್ನ ಹಿಂದೆ ಇದೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರನ್ನ ಬೆಂಬಲಿಸುವಂತಹ ವ್ಯವಸ್ಥೆಯನ್ನು ಈ ಪಕ್ಷ ಮಾಡಿಕೊಂಡು ಹೋಗ್ತದೆ ಅನ್ನುವಂತಹ ವಿಚಾರವನ್ನು ನಾವು ಹೇಳಿ, ಇವತ್ತು ಈ ಒಂದು ಪ್ರಾಸಿಕ್ಯೂಷನ್ ಮಾಡಬಾರದು ಅನ್ನುವಂತಹ ತಡೆಯನ್ನು ಕೊಟ್ಟು, ಇದು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಇವತ್ತು ಎಐಸಿಸಿ ಮತ್ತು ಕೆಪಿಸಿಸಿಯ ನಿರ್ದೇಶನದಂತೆ ನಡೆದಂತಹ ಪ್ರತಿಭಟನೆಗಳು, ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರೊಂದು ಒಗ್ಗಟ್ಟಿನಿಂದ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಬಹುಶಃ ಇದು ಕಾಂಗ್ರೆಸ್ನ ಕಾರ್ಯಕರ್ತರಿಗೆ, ನಾಯಕರಿಗೆ, ಪಕ್ಷಕ್ಕೆ ಸಂದ ಜಯ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮುಂದಿನ ದಿನಗಳಲ್ಲಿ.